ಬೆಂಗಳೂರಿನಲ್ಲಿ ನಡೆಯೋದಿಲ್ವಾ IPL ಪಂದ್ಯಗಳು? ಚಿನ್ನಸ್ವಾಮಿಯಲ್ಲಿ IPL ಪಂದ್ಯಗಳನ್ನ ನಡೆಸೋದಿಕ್ಕೆ KSCA ಹರಸಾಹಸವನ್ನ ಪಡ್ತಾ ಇದೆ. ಆದರೆ ಫಲಿತಾಂಶ ಮಾತ್ರ ಸಿಗ್ತಾ ಇಲ್ಲ. ಅತ್ತ ಮಹಾರಾಷ್ಟ್ರ ಕ್ರಿಕೆಟ್ ಮಂಡಳಿಯಿಂದ ಬಿಸಿಸಿಐ ಮೇಲೆ ಒತ್ತಡಗಳು ಜಾಸ್ತಿ ಇದೆ. IPL ಪಂದ್ಯವನ್ನ ಬೆಂಗಳೂರಿನ ಬದಲಾಗಿ ಪುಣೆಯಲ್ಲಿ ನಡೆಸಬೇಕು ಅನ್ನುವಂತಹ ಒತ್ತಡ. IPL ಪಂದ್ಯ ಆಯೋಜನೆಗೆ ಪುಣೆ ಮೈದಾನ ಸಿದ್ಧ ಅಂತ MCA ಹೇಳಿದೆ. ಚಿನ್ನಸ್ವಾಮಿಯಲ್ಲಿ ಪಂದ್ಯ ಆಯೋಜಿಸೋದಕ್ಕೆ KSCA ಕಸರತ್ತು ನಡೆಸ್ತಾ ಇದೆ. ಅದರ ನಡುವಿನಲ್ಲಿ ಇಂಥದ್ದೊಂದು ಪೋಸ್ಟ್ ಅನ್ನ ನೀವು ಗಮನಿಸ್ತಾ ಇದ್ರಿ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದೆ ಮಹಾರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್. ಚಿನ್ನಸ್ವಾಮಿಯಲ್ಲಿ ಪಂದ್ಯ ನಡೆಯದಿದ್ರೆ RCBಗೆ ಪುಣೆ ಹೋಮ್ ಗ್ರೌಂಡ್, ಪುಣೆಯಲ್ಲಿ ಅವಕಾಶ ಸಿಗುತ್ತೆ ಎನ್ನುವ ಆಶಾಭಾವನೆ ಇದೆ ಅಂತ MCA post ಹಾಕೊಂಡಿದೆ. ಎರಡನೇ ಆಯ್ಕೆ ಪುಣೆ ಮೈದಾನದ ಮೇಲೆ ಕಣ್ಣಿಟ್ಟಿರೋ RCB management. ಹಾಗಾದ್ರೆ ಚಿನ್ನಸ್ವಾಮಿಯಲ್ಲಿ IPL ಪಂದ್ಯಗಳು ನಡೆಯೋದಿಲ್ವಾ? KSCA ಬೆಂಗಳೂರಿನಲ್ಲಿಯೇ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿಯೇ ಪಂದ್ಯಗಳಾಗಬೇಕು ಅಂತ ಹರಸಾಹಸವನ್ನ ಪಡ್ತಾ ಇದೆ. ಅಂಥದರ ನಡುವೆ MCA ಇಂದ ಪುಣೆ ಮೈದಾನ ಸಿದ್ಧ IPL ಪಂದ್ಯಕ್ಕೆ ಅನ್ನುವಂತಹ ಪೋಸ್ಟ್ ಕೂಡ. ಪಂದ್ಯ ಆಯೋಜನೆ ಮಾಡೋದಕ್ಕೆ MCA ಮುಂದಾಗಿದೆ, ಒತ್ತಡವನ್ನ ಹಾಕ್ತಾ ಇದೆ.
ಇದು Asianet news network ಪ್ರಸ್ತುತಿ.